ಇದು ಹನುಮಂತ ಈರಪ್ಪ ಕೊಟಗಿ ಇವರು ಹಾಡಿರುವ ಮತ್ತೊಂದು ಮಂಗಳಾರತಿ, ಆರುತಿ ಆನಂದ ಬೆಳಗುವೆ ಮಂಗಲ. ಈ ಹಾಡನ್ನು ಕೇಳಿ ಆನಂದಿಸಿ ಮತ್ತು ಆಶೀರ್ವದಿಸಿ. ಈ ಹಾಡು ಇಷ್ಟ ಆದಲ್ಲೇ ಒಂದು ಲೈಕ್ ಕೊಡುವುದನ್ನು ಮರಿಬೇಡ್ರಿ. ನೀವು ಹಾಕುವ ಲೈಕು ನಮಗೆ ನೆಕ್ಸ್ಟು ವಿಡಿಯೋ ವಿಡಿಯೋಗಳನ್ನು ಮಾಡಲು ಅನುಕೂಲ ಆಗುತ್ತದೆ. ಈ ಹಾಡನ್ನು ಪ್ರಥಮವಾಗಿ ಕೇಳುವವರು ಯಾರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಯಾಕಂದರೆ ಈ ಅಜ್ಜನ ಹಾಡು ಮತ್ತಷ್ಟು ಕೇಳಲು ನಿಮ್ಗೆ ಅನುಕೂಲ ಆಗಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ತಕ್ಷಣವೇ ನಿಮ್ಮ ಮೊಬೈಲ್ ಮುಟ್ಟುತ್ತವೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ, ಬೆಳಗುವೆ ಮಂಗಲ ಮನ ನಿರ್ಮಲ, ಬೆಳಗುವೆ ಮಂಗಲ ಮನ ನಿರ್ಮಲ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ದೇಹನೆಂಬ ಕೈಲೇ ಪನತಿಯ ಮಾಡಿ, ದೇಹನೆಂಬ ಕೈಲೇ ಪನತಿಯ ಮಾಡಿ, ಪನತಿಯ ಮಾಡಿ ಪಂಚ ಪ್ರಾಣ ಕೊಡಿ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಜ್ಞಾನದ ದೀವಿಗಿ ಹಚ್ಚಿ ಆನಂದ, ಜ್ಞಾನದ ದೀವಿಗಿ ಹಚ್ಚಿ ಆನಂದ, ಹಚ್ಚಿ ಆನಂದಾನ ಬೆಳಗುವೆ ನಿಂದ, ಹಚ್ಚಿ ಆನಂದಾನ ಬೆಳಗುವೆ ನಿಂದ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಳ. ಶ್ರೀ ಗುರು ಮಲ್ಲೇಶನ ನಿನ್ನ ಕಂದ, ಶ್ರೀ ಗುರು ಮಲ್ಲೇಶನ ನಿನ್ನ ಕಂದ, ನಾ ನಿನ್ನ ಕಂದಾನ ಬೆಳಗುವೆ ನಿಂದ, ನಾ ನಿನ್ನ ಕಂದಾನ ಬೆಳಗುವೆ ನಿಂದ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ.